ನಮಸ್ತೆ ಸ್ನೇಹಿತರೆ, ಈಗ ಸಂಜೆ ಹೊತ್ತಲ್ಲಿ ಮನೆಯಲ್ಲಿರುವಂತಹ ಕೆಲವು ಚಿಕ್ಕ ಪುಟ್ಟ ಕೆಲಸಗಳನ್ನೆಲ್ಲ ಮುಗಿಸಿ ತರಕಾರಿ ಸಾಲಿನ ಹತ್ರ ಬರುವಂಥದ್ದು. ಇದು ಸಂಜೆ ಹೊತ್ತಲ್ಲಿ ಯಾವತ್ತೂ ಇದೇ ಕ್ರಮದಲ್ಲಿ ಆಗ್ತಾನೆ ಇರ್ತದೆ. ಇವಾಗ ನಾನು ನಿಮಗೆ ಹೇಳಲಿಕ್ಕೆ ಹೊರಟದ ಯಾವ ವಿಷಯದ ಬಗ್ಗೆ ಅಂದರೆ, ನಾವು ಕಳೆದ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದ್ದೆ ಯಾವ ರೀತಿ ಈ ಸೋರೆಕಾಯಿ ಗಿಡವನ್ನು 2G ಕಟ್ಟಿಂಗ್ ಮಾಡುವಂಥದ್ದು, 3G ಕಟ್ಟಿಂಗನ್ನು ಮಾಡುವಂಥದ್ದು ಅಂತ, ಯಾವ ರೀತಿ ಅದರಲ್ಲಿ ಆಗ್ತದೆ, ಯಾವ ರೀತಿ ಅದು ಬರ್ತದೆ ಅಂತ ನಾನು ನಿಮಗೆ ತೋರಿಸಿರಲಿಲ್ಲ, ಕಟ್ ಮಾಡಿ ತೋರಿಸಿದ್ದೆ ಅಲ್ವಾ. ಇವಾಗ ಆ ರೀತಿ ಕಟ್ ಮಾಡಿದ್ರಿಂದ ಯಾವ ರೀತಿ ಚಿಗುರು ಬಂತು, ಯಾವ ರೀತಿ ಅದು ಬೆಳೀತಾ ಇದೆ ಅಂತ ತೋರಿಸುವ ಅಂತ ಬರ್ತಾ ಇದ್ದೇನೆ. ಈ 2G ಕಟ್ಟಿಂಗ್ ಮಾಡೋದ್ರಿಂದ ಗಿಡ ಬೇಗ ಬೆಳೀತಾ ಹೋಗ್ತದೆ. ಹಾಗೆಯೇ ಅದರ ಕವಲುಗಳು ಸಹ ತುಂಬಾ ಕವಲುಗಳು ಬರಲಿಕ್ಕೆ ಆರಂಭ ಆಗ್ತದೆ. ಇವಾಗ ನಾನು ನಿಮಗೆ ಮೊನ್ನೆ ತೋರಿಸಿದ್ದೆ ನಮ್ಮ ಸೋರೆಕಾಯಿ ಗಿಡದಲ್ಲಿ 2G ಮತ್ತು 3G ಕಟ್ಟಿಂಗ್ ಮಾಡಿ ಯಾವ ರೀತಿ ಬಂತು, ಯಾವ ರೀತಿ ಕಟ್ಟಿಂಗ್ ಮಾಡಿದ್ದನ್ನು ತೋರಿಸಿದ್ದೆ. ಇವಾಗ ನಾನು ಅದರ ಗಿಡದ ಹತ್ರ ಬಂದಿದ್ದೇನೆ ನೋಡಿ. ಇವಾಗ ಎಷ್ಟು ಹಬ್ಬಿಕೊಂಡಿದೆ ನೋಡಿ. ಇದು ಕೇವಲ ಒಂದೆರಡು ಮೂರು ದಿವಸಗಳ ಹಿಂದೆ ನಾನು ಇದನ್ನು 2G ಕಟ್ಟಿಂಗ್ ಮಾಡಿದ್ದೆ. ಇಲ್ಲಿ ನೋಡಿ, ಈ ಚಿಗುರನ್ನು ನಾನು ಕಟ್ ಮಾಡಿದ್ದೆ, ಅದರಲ್ಲಿ ಪುನಃ 2 ಚಿಗುರುಗಳು ಬಂದಿದೆ. ಹಾಗೆ ಇಲ್ಲಿ ಕಟ್ ಮಾಡಿದ್ರಲ್ಲಿ ಕೂಡ ಬಂದು ಮೊಗ್ಗೆಗಳು ಬರಲಿಕ್ಕೆ ಆರಂಭ ಆಗಿದೆ ನೋಡಿ. 2-3 ದಿವಸ, ಒಂದು 4 ದಿವಸ ಇರಬೇಕು. ಅಷ್ಟು ದಿವಸ ಆದಾಗ ಇದು ಎಷ್ಟೊಂದು ಬೆಳವಣಿಗೆ ಆಗ್ತದೆ. 2G ಕಟ್ಟಿಂಗ್ ಮಾಡುವುದು ತುಂಬಾ ಉಪಯೋಗ ಆಗ್ತದೆ ಸ್ನೇಹಿತರೆ. ನೀವು ನಿಮ್ಮ ಮನೆಯಲ್ಲಿ ತರಕಾರಿ ಗಿಡಗಳಿದ್ದರೆ ಒಮ್ಮೆ ಮಾಡಿ ನೋಡಿ. ಚಿಗುರನ್ನು ಕಟ್ ಮಾಡುವಂಥದ್ದು. ಸಾಧಾರಣ ಒಂದು ಗಿಡ ನಮಗೆ ಒಂದು 7 ಎಲೆಯಷ್ಟು ಬರಬೇಕು. 7 ಎಲೆಯಷ್ಟು ಬಂದ ಮೇಲೆ ನಾವೇನು ಮಾಡಬೇಕು ಅಂದರೆ ಆ ಚಿಗುರನ್ನು ಕಟ್ ಮಾಡುವಂಥದ್ದು. 7 ಎಲೆ ಬಂದ ಮೇಲೆ ಚಿಗುರನ್ನು ಕಟ್ ಮಾಡಿದಾಗ ಅದು 2G ಕಟ್ಟಿಂಗ್ ಆಯಿತು ಅಲ್ವಾ. ಕಟ್ಟಿಂಗ್ ಆದ ನಂತರ ಏನು ಮಾಡಬೇಕು ಅಂತ ಅಂದರೆ ಅದು ಹಾಗೇ 2-3 ದಿವಸಗಳಷ್ಟು ಬಿಡಿ. 4 ದಿವಸ ಆದಾಗ ನಿಮಗೆ ಅದರಲ್ಲಿ ಚಿಗುರುಗಳು ಬರೋದು ಕಾಣ್ತದೆ. ಹೊಸ ಚಿಗುರುಗಳೆಲ್ಲ ಬಂದು ಬೇಗನೆ ಅದರ ಬೆಳವಣಿಗೆ ತುಂಬಾ ಫಾಸ್ಟಾಗಿ ಹೋಗುವುದನ್ನು ನೀವು ಗಮನಿಸ್ಬೋದು. ಪ್ರತಿ ದಿವಸ ನೀವು ನಿಮ್ಮ ತರಕಾರಿ ಗಿಡವನ್ನು ನೋಡ್ತಾ ಇದ್ದರೆ ನಿಮಗೆ ಖಂಡಿತವಾಗಿಯೂ ಅದರ ಅನುಭವ ಆಗ್ತದೆ. ಆ ರೀತಿ ಕಟ್ ಮಾಡಿದರೆ ಗಿಡಕ್ಕೆ ಹಾನಿ ಆಗುವುದಿಲ್ವಾ ಅಂತ ಕೇಳ್ಬೋದು. ಖಂಡಿತವಾಗಿಯೂ ಒಮ್ಮೆ ಅದಕ್ಕೆ ನೋವಾಗ್ಬೋದು, ಆದರೆ ಅದು 2G ಕಟ್ಟಿಂಗ್ ಮಾಡೋದ್ರಿಂದ ಹೆಚ್ಚಿನ ಕವಲುಗಳೆಲ್ಲ ಬರ್ತದೆ. ಅಷ್ಟೇ ಅಲ್ಲದೆ ಅದೊಂಥರ ಸ್ಟ್ರೆಸ್ ರೀತಿಯಲ್ಲಿ ಅದಕ್ಕೊಂದು ಸ್ಟ್ರೆಸ್ ಆಗ್ತದೆ. ಅದಕ್ಕೊಂದು ರೀತಿಯ ಏನು ಹೇಳ್ತೇವೆ, ಒಂದು ಒತ್ತಡ ಬೀಳ್ತದೆ. ಆ ಒತ್ತಡ ಬಿದ್ದಾಗ ಏನು ಮಾಡ್ತದೆ ಅಂದರೆ ಅದು ಹೂಗಳನ್ನು ಬಿಡಲಿಕ್ಕೆ ಆರಂಭ ಆಗ್ತದೆ, ಹಾಗೆ ಕಾಯಿಗಳನ್ನು ಬಿಡಲಿಕ್ಕೆ ಸಹಾಯ ಆಗ್ತದೆ. ಇಲ್ಲಿ ಕೂಡ ನಾನು ಮಾಡಿರುವಂಥದ್ದು ಅದು. ಇಲ್ಲಿ ನಾನು ಕಟ್ಟಿಂಗ್ ಮಾಡಿದ್ದೇನಲ್ವ, ಕಟ್ಟಿಂಗ್ ಮಾಡಿದ ನಂತರ ಇಲ್ಲಿ ಚಿಗುರುಗಳನ್ನೆಲ್ಲ ಬಂದದ್ದು ನಾನು ಕಾಣ್ತಾ ಇದ್ದೇನೆ. ಹೊಸ ಚಿಗುರುಗಳೆಲ್ಲ ಬಂದಿದೆ ಮತ್ತು ಬೇಗ ಚಪ್ಪರಕ್ಕೆ ಕೂಡ ಹಬ್ಬಿಕೊಂಡಿದೆ. ಚಪ್ಪರಕ್ಕೆ ಹೋಗಿರಲಿಲ್ಲ, ಇಲ್ಲಿ ತನಕ ಮಾತ್ರ ಅದಿತ್ತು. ಆದರೆ ಈಗ ಏನಾಯಿತು ಅಂದರೆ ಈ ಚಪ್ಪರಕ್ಕೆ ಹೋಗಿದೆ ನೋಡಿ, ಚಪ್ಪರಕ್ಕೆ ಬರಲಿಕ್ಕೆ ಆರಂಭ ಆಗಿದೆ. ಅಷ್ಟೇ ಅಲ್ಲದೆ ಹೊಸ ಹೊಸ ಚಿಗುರುಗಳೆಲ್ಲ, ಸಾಕಷ್ಟು ಹೊಸ ಚಿಗುರುಗಳು ಬರಲಿಕ್ಕೆ ಆರಂಭ ಆಗಿದೆ. ಅಷ್ಟೇ ಅಲ್ಲದೆ ಏನಾಗಿದೆ ಅಂದರೆ ಈ ಒಂದು ಹೊಸ ಕಾಯಿಗಳು ಬರಲಿಕ್ಕೆ ಚಿಕ್ಕದಾಗಿ ಬರ್ತದಲ್ವ, ಅದು ಕೂಡ ಬರಲಿಕ್ಕೆ ಆರಂಭವಾಗಿದೆ. ತೋರಿಸ್ತೇನೆ ನಿಮಗೆ ನೋಡಿ. ಹೂ ಬರಲಿಕ್ಕೆ, ಹೂವಿನ ಸಮಯ, ಹೂ ಬರುವಂಥದ್ದು. ಹೂ ಬಂದ ನಂತರ ಅದು ಕಾಯಿಗಳು ಕೂಡ ಬರಲಿಕ್ಕೆ ಆರಂಭ ಆಗ್ತದೆ. ಈ ರೀತಿ ನೋಡಿ, ಇಲ್ಲಿ ಒಂದು ಕಾಣ್ತಾ ಇದೆಯಲ್ಲ, ಇದು ಹೂ ಬರೋದು ನೋಡಿ. ಈ ರೀತಿಯಾಗಿ ಕಟ್ ಮಾಡಿದಾಗ, ನಾನು ಇಲ್ಲಿಂದ ಕಟ್ ಮಾಡಿದ್ದೆ, ಕಟ್ ಮಾಡಿದಾಗ ಇದು ಹೊಸ ಒಂದು 4 ಕವಲುಗಳು ಬಂತು ನೋಡಿ. ಇಲ್ಲಿ ಒಂದು ಕಟ್ ಮಾಡಿದ್ದೆ, ಹೊಸ 2 ಕವಲುಗಳು ಬಂತು ನೋಡಿ ಈ ಗಿಡದಲ್ಲಿ. ಇನ್ನು ಈ ಗಿಡದಲ್ಲಿ ಕೂಡ ಹೊಸ ಕವಲು ಬಂದಿದೆ. ಎಲ್ಲ ಗಿಡದಲ್ಲಿ ಕೂಡ ನಾನು ಕಟ್ ಮಾಡಿರುವಂಥದ್ದು ನೋಡಿ. ಇದು ಕಟ್ ಮಾಡಿರಲಿಲ್ಲ, ಇವಾಗ ನಾನು ಈ 2G ಕಟ್ಟಿಂಗ್ ಮಾಡ್ತೇನೆ. ಸಾಧಾರಣ 1 2 3 4 5 6 7 ಎಲೆಗಳು ಬಂದಿದೆ ನೋಡಿ ಈ ಗಿಡದಲ್ಲಿ. ಕಾಣ್ತಾ ಇದೆಯಾ ಈ ಗಿಡ? ಇದನ್ನು ನಾನು ಈ ರೀತಿಯಾಗಿ ಇಲ್ಲಿ ಚಿಗುರನ್ನು ಕಟ್ ಮಾಡ್ತಾ ಇದ್ದೇನೆ ನೋಡಿ. ಈ ರೀತಿಯಾದ ಈ ಚಿಗುರು, ಈ ರೀತಿಯ ಚಿಗುರನ್ನು ಕಟ್ ಮಾಡುವಾಗ ನಮಗೆ ಅನಿಸ್ತದೆ ಗಿಡ ನಾನು ಹಾಳು ಮಾಡ್ತಾ ಇದ್ದೇನಲ್ವಾ ಅಂತ. ಇಲ್ಲ, ಏನೂ ಆಗೋದಿಲ್ಲ. ಈ ರೀತಿಯಾಗಿ ಚಿಗುರನ್ನು ಒಂದಿಷ್ಟುದ್ದ ಚಿಗುರನ್ನು ಕಟ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಬಂದಿದೆ ಗಿಡ. ಚಿಗುರನ್ನು ಕಟ್ ಮಾಡಿದರೆ ಆ ಚಿಗುರು ಬೆಳೀತದಲ್ವಾ ಅಂತ ನಿಮಗೆ ಅನಿಸ್ಬೋದು. ಆದರೆ ಏನೂ ಆಗೋದಿಲ್ಲ, ಏನು ತೊಂದರೆ ಆಗೋದಿಲ್ಲ. ಅದರಿಂದಾಗಿ ಒಂದು ಚಿಗುರು ನೀವು ಕಟ್ ಮಾಡಿದಾಗ 2 ಚಿಗುರುಗಳು ಬರ್ತದೆ. ಹಾಗೆಯೇ 2G ಕಟ್ಟಿಂಗ್ ಆಯ್ತಲ್ವ, 2G ಕಟ್ಟಿಂಗ್ ನೋಡಿ ಬಂಬುಚ್ಚಿ ಬಂದಿದೆ ನೋಡಿ. ನೋಡಿ, ಈ ಗಿಡಕ್ಕೆ ತುಂಬಾ ಬೇಗನೆ ಬಂಬುಚ್ಚಿ ಬಂದು ಬಿಡ್ತದೆ. ಈ ಬಂಬುಚ್ಚಿಯಿಂದಾಗಿ ನಮ್ಮ ಗಿಡಗಳು ಹಾಳಾಗಲಿಕ್ಕೆ ಆರಂಭ ಆಗ್ತದೆ. ಅದಕ್ಕೆ ನಾನು ಆ ಬಂಬುಚ್ಚಿಯನ್ನು ಆದಷ್ಟು ನೆಲಕ್ಕೆ ಹಾಕಿ ಇದು ಮಾಡ್ತೇನೆ ನೋಡಿ. ಹೊಸ ಚಿಗುರುಗಳು, ಹೊಸ ಚಿಗುರನ್ನು ಕಟ್ ಮಾಡಿದರೆ, ಒಂದು ಕಟ್ ಮಾಡಿದಂತೆ 2 ಎಗೆ ಬರ್ತದಲ್ಲ, 2 ಎಗೆ ಬಂದ ಮೇಲೆ ನೀವೇನು ಮಾಡಬೇಕು ಅಂದರೆ ಪುನಃ ಕಟ್ಟಿಂಗ್ ಮಾಡುವಂಥದ್ದು. 2 ಎಗೆ ಬಂದು ಪುನಃ ಕಟ್ಟಿಂಗ್ ಮಾಡಿದಾಗ ಅದು 3G ಕಟ್ಟಿಂಗ್ ಆಯಿತು. 3G ಕಟ್ಟಿಂಗಲ್ಲಿ ಪುನಃ 6 ಎಗೆಗಳು ಬರ್ತದೆ, 6 ಗೆಲ್ಲುಗಳು ಬರ್ತದೆ. ಈ ರೀತಿಯಾಗಿ ಕಟ್ ಮಾಡ್ತಾ ಹೋದರೆ ಬೇಗನೆ ಗಿಡ ಚೆನ್ನಾಗಿ ಬರ್ತದೆ. ಅಷ್ಟೇ ಅಲ್ಲದೆ ಗಿಡದಲ್ಲಿ ಬೇಗ ಹೂಗಳೆಲ್ಲ ಆಗಲಿಕ್ಕೆ ಆರಂಭವಾಗ್ತದೆ. ನೀವೇನು ಮಾಡಬೇಕು ಅಂದರೆ ಪ್ರತಿದಿನ ಈ ಗಿಡವನ್ನು ನೋಡ್ತಾನೆ ಇರಬೇಕು, ಅಬ್ಸರ್ವ್ ಮಾಡ್ತಾ ಇರಬೇಕು, ಅದರ ಒಂದು ವೀಕ್ಷಣೆಯನ್ನು ಮಾಡ್ತಾ ಇರಬೇಕು. ಗಿಡ ಯಾವ ರೀತಿ ಬಂತು, ಯಾವ ರೀತಿ ಬೆಳೀತಾ ಇದೆ, ಹಾಗೆ ಯಾವುದಾದ್ರೂ ತೊಂದರೆ, ರೋಗ ಬರ್ತಾ ಇದೆಯಾ, ರೋಗ ಏನಾದರೂ ಆಗಿದೆಯಾ ಅಂತ ನೀವು ಅದನ್ನು ಪ್ರತಿ ದಿವಸ ಅದನ್ನು ನೋಡ್ತಾನೆ ಇರಬೇಕು.
ಎಲ್ಲ ಟೈಮಲ್ಲಿ ನೋಡಬೇಕು ಅಂತ ಇಲ್ಲ, ಆದರೆ ದಿನಕ್ಕೆ ಒಮ್ಮೆ ಆದರೂ ಕೂಡ ನಿಮ್ಮ ಗಿಡವನ್ನು ನೋಡ್ತಾ ಇದ್ದರೆ ನಿಮಗೆ ಬೇಗ ಅದರ ಬೆಳವಣಿಗೆ, ಹಾಗೆ ಅದು ಯಾವ ರೀತಿಯಾಗಿ ಚಿಗುರ್ತಾ ಇದೆ, ಯಾವ ರೀತಿಯಾಗಿ ತೊಂದರೆ ಇದೆ ಅಂತೆಲ್ಲ ನಿಮಗೆ ಬೇಗನೆ ಗೊತ್ತಾಗ್ತದೆ. ಇನ್ನು ಈ ನಮ್ಮ ಸೋರೆಕಾಯಿ ಗಿಡದ ಬಗ್ಗೆ ಹೇಳೋದಾದರೆ, ಇದರ ತರಕಾರಿ ನಿಮಗೆ ಗೊತ್ತಿರ್ಬೋದು, ತುಂಬಾ ಒಂದು ಉತ್ತಮವಾದ ಒಂದು ತರಕಾರಿ. ಇದರ ಬೆಳವಣಿಗೆ ಕೂಡ ತುಂಬಾ ಫಾಸ್ಟಾಗಿ ಬೇಗ ಹೋಗ್ತದೆ. ಹಾಗೆ ಗೊಬ್ಬರಗಳನ್ನೆಲ್ಲ ಕೊಡ್ತಾ ಇದ್ರಂತೂ ಗಿಡ ಚೆನ್ನಾಗಿ ಬರಲಿಕ್ಕೆ ಆರಂಭ ಆಗ್ತದೆ. ತುಂಬ ಮಳೆ ಇದ್ದಂಥ ಸಂದರ್ಭದಲ್ಲಿ ಮಾತ್ರ ಗಿಡ ಸ್ವಲ್ಪ ಸೊರಗಿ ಹೋಗ್ತದೆ, ಅದು ಬಿಟ್ಟರೆ ಗಿಡ ಚೆನ್ನಾಗಿ ಬರ್ತಾನೆ ಇರ್ತದೆ. ಇನ್ನು ಈ ಸೋರೆಕಾಯಿ ಗಿಡದ ಬಗ್ಗೆ ಹೇಳಬೇಕಾದ್ರೆ, ಸೋರೆಕಾಯಿ ಗಿಡವನ್ನು ನೀವು ಇಲ್ಲ ನಾನು ಇದುವರೆಗೆ ಸೋರೆಕಾಯಿ ಗಿಡವನ್ನು ಮಾಡಲಿಲ್ಲ ಅಂತ ಹೇಳುವವರಿಗೆ ನಾನು ಹೇಳುವಂಥ ಒಂದು ಟಿಪ್ಸ್ ಅಂದರೆ, ಸೋರೆಕಾಯಿ ಗಿಡವನ್ನು ಇದುವರೆಗೆ ಮಾಡಲಿಲ್ಲ, ನೀವು ಆರಂಭದಿಂದ ಮಾಡ್ತಾ ಇದ್ದೀರಿ ಅಂತಾದರೆ ನಿಮಗೆ ನಾನು ಒಂದು ಟಿಪ್ಸ್ ಹೇಳ್ಕೊಡ್ತೇನೆ. ಯಾಕಂದರೆ ನೆಲದಲ್ಲಿ ನೇರವಾಗಿ ಬೀಜವನ್ನು ಹಾಕಬೇಡಿ, ಒಂದು ಪ್ಲಾಸ್ಟಿಕ್ ಕವರಲ್ಲಿ ಮಣ್ಣನ್ನು ಹಾಕ್ಕೊಂಡು ನಂತರ ಅದರಲ್ಲಿ ಗಿಡ ಮಾಡಿ. ಒಂದು 3 ಎಲೆಗಳಷ್ಟಾದರೂ ಬರಬೇಕು. 3 ಎಲೆಗಳಷ್ಟಾದರೂ ಬರುವ ತನಕ ಆ ಗಿಡ ಅದರಲ್ಲೇ ಇರಲಿ. ಯೂಸ್ ಆ್ಯಂಡ್ ಥ್ರೋ ಗ್ಲಾಸ್ ಇದೆಯಲ್ಲ, ಅದರಲ್ಲಿ ಕೂಡ ನೀವು ಬೀಜವನ್ನು ಹಾಕಿ ಗಿಡವನ್ನು ಮಾಡ್ಕೊಳ್ಬೋದು. ಇಲ್ಲದ್ರೆ ಪ್ಲಾಸ್ಟಿಕ್ ಕವರಲ್ಲಿ ಮಣ್ಣನ್ನು ಹಾಕಿ ಅದರಲ್ಲಿ ಗಿಡವನ್ನು ಮಾಡ್ಕೊಳ್ಬೋದು. 3ರಿಂದ 4 ಎಲೆ ಬರುವ ತನಕ ಆ ಗಿಡವು ಅಲ್ಲೇ ಇರಲಿ. ಆವಾಗ ಅದರ ಬೇರೆಲ್ಲ ಮಣ್ಣಲ್ಲೆಲ್ಲ ಹರಡಿಕೊಂಡಿರ್ತದೆ. ಅದಾದ ನಂತರ ಆ ಗಿಡವನ್ನು ನೆಲದಲ್ಲಿ ಹಾಕುವಂಥದ್ದು, ಇಲ್ಲದಿದ್ದರೆ ಗ್ರೋ ಬ್ಯಾಗ್ಗಳಲ್ಲಿ ಹಾಕುವಂಥದ್ದು, ಇಲ್ಲದಿದ್ದರೆ ಗೋಣಿ ಚೀಲಗಳಲ್ಲಿ ಹಾಕುವಂಥದ್ದು, ಆ ರೀತಿಯಾಗಿ ಮಾಡ್ಕೊಳ್ಳಿ. ನೇರವಾಗಿ ಬೀಜವನ್ನು ಮಣ್ಣಿಗೆ ಹಾಕಬೇಡಿ. ಇದರಿಂದ ಏನಾಗ್ತದೆ ಅಂತ ಕೆಲವೊಮ್ಮೆ ಬರ್ತದೆ, ಗಿಡ ಬರುವುದಿಲ್ಲ ಅಂತ ಏನಿಲ್ಲ, ಗಿಡ ಬರ್ತದೆ. ಅಂದರೆ ಹೆಚ್ಚಿನ ಸಲ ಗಿಡ ಏನಾಗ್ತದೆ ಅಂದರೆ ಹಾಳಾಗಿ ಹೋಗ್ತದೆ. ಬೀಜಗಳನ್ನೆಲ್ಲ ಕೆಲವೊಮ್ಮೆ ಇರುವೆಗಳು ತಿನ್ನುವಂಥದ್ದು, ಕೆಲವೊಮ್ಮೆ ಹೆಡ್ಗಣ ಅಥವಾ ಇಲಿಗಳು ಬಂದರೂ ಕೂಡ ಆ ಬೀಜವನ್ನು ಒಡೆದು ಅದರ ತಿರುಳನ್ನೆಲ್ಲ ತಿಂದು ಹೋಗ್ತದೆ. ತುಂಬ ಬೀಜ ನಮಗೆ ನಷ್ಟ ಆಗ್ತದೆ, ಹಾಳಾಗ್ತದೆ. ಅದಕ್ಕೋಸ್ಕರ ನಾವು ಗಿಡವನ್ನು ಮಾಡಿ ನಂತರ ನೆಟ್ಟರೆ ತುಂಬಾ ಚೆನ್ನಾಗಿ ಬರ್ತದೆ. ಇಲ್ಲಿ ನಾನು ಮಾಡಿರುವಂಥದ್ದು ಹಾಗೆ, ಇಲ್ಲಿ ನೇರವಾಗಿ ನಾನು ಬೀಜವನ್ನು ಹಾಕಲಿಲ್ಲ, ಗಿಡವನ್ನು ಮಾಡಿ ಒಂದು ಪ್ಲಾಸ್ಟಿಕ್ ಕವರ್ಗಳಲ್ಲಿ ಬೀಜವನ್ನು ಹಾಕಿ ಅಲ್ಲಿ ಗಿಡವನ್ನು ಮಾಡಿಕೊಂಡು ನಂತರ ನಾಟಿ ಮಾಡಿರುವಂಥದ್ದು. ಹಾಗೆ ನಾನು ನಿಮಗೆ ತೋರಿಸಿದೆ ಯಾವ ರೀತಿ ಕಟ್ಟಿಂಗ್ ಮಾಡಬೇಕು, ಅದನ್ನು ಆ ರೀತಿ ಕಟ್ ಮಾಡಿದರೆ ಯಾವ ರೀತಿ ಚಿಗುರು ಬರ್ತದೆ ಅಂತ ನಿಮಗೆ ನಾನು ಇದರಲ್ಲಿ ನೋಡಿ, ಇದರಲ್ಲಿ ಕೂಡ 3 ಚಿಗುರು ಎಲೆಗಳು, 3 ಚಿಗುರುಗಳು ಚೆನ್ನಾಗಿ ಬಂತು ನೋಡಿ. ಇನ್ನು ಬೇಗ ಚಪ್ಪರಕ್ಕೆ ಹೋಗ್ತದೆ. ಚಪ್ಪರಕ್ಕೆ ಹೋದ ನಂತರ ನಾವು ಆದಷ್ಟು ಕೆಲವೊಂದು ಉದ್ದಗೆ ತುಂಬ ಉದ್ದವಾಗಿ ಚಿಗುರು ಬಂತು ಅಂತಾದರೆ ಅದನ್ನು ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಆಯಿತು. ಅನ್ನು ಬಿಟ್ಟರೆ ಅದಕ್ಕೆ ಅವಶ್ಯಕತೆ ಇದ್ದಾಗ ಗೊಬ್ಬರವನ್ನು ಕೊಡ್ತಾ ಇರಬೇಕು. ಹೆಚ್ಚಾಗಿ ನಾವು ಸಾಧಾರಣ 15 ದಿವಸಕ್ಕೊಮ್ಮೆ ಸಗಣಿ ನೀರನ್ನು ಹಾಕ್ತಾ ಇದ್ದರೆ ತುಂಬಾ ಉತ್ತಮ. ತುಂಬ ಚೆನ್ನಾಗಿ ಗಿಡ ಬರಲಿಕ್ಕೆ ಸಗಣಿ ನೀರು ತುಂಬಾ ಒಂದು ಉತ್ತಮವಾದ ಗೊಬ್ಬರ ಅಂತ ಹೇಳ್ಬೋದು. ನಾವಿಲ್ಲಿ ಹೆಚ್ಚಾಗಿ 15 ದಿವಸಕ್ಕೊಮ್ಮೆ ಗೊಬ್ಬರದ ನೀರನ್ನು ಹಾಕುವಂಥದ್ದು. ಇಲ್ಲದಿದ್ದರೆ ನೀವು ಸುಫಲ ಆದರೂ ಹಾಕ್ಬೋದು. ಸುಫಲ ಹಾಕಿದರೂ ಕೂಡ ತುಂಬ ಚೆನ್ನಾಗಿ ಬರ್ತದೆ. ಇಲ್ಲದಿದ್ದರೆ ನೀವು ರಾಸಾಯನಿಕಗಳನ್ನು ಹಾಕುವುದಿಲ್ಲ, ಕೇವಲ ಸಾವಯವದಲ್ಲೇ ಮಾಡ್ತೇನೆ ಅಂತಾದರೆ ನೀವು ನೆಲಕಡಲೆ ಹಿಂಡಿಯನ್ನು ತಗೊಂಡು ಬನ್ನಿ. ನೆಲಕಡಲೆ ಹಿಂಡಿ ಅಂತ ಸಿಗ್ತದೆ. ನೆಲಕಡಲೆ ಹಿಂಡಿಯನ್ನು ತಗೊಂಡು ಬಂದು ಅದನ್ನು ನೀರಲ್ಲಿ ಕೊಳೆಯಿಸಿ ಅದರ ನೀರನ್ನು ಪ್ರತಿ ವಾರಕ್ಕೆ ಅಥವಾ 15 ದಿವಸಕ್ಕೊಮ್ಮೆ ಆದರೂ ಕೂಡ ಅದರ ನೀರನ್ನು ಹಾಕ್ತಾ ಬಂದರೆ ಗಿಡ ಚೆನ್ನಾಗಿ ಬರಲಿಕ್ಕೆ ಸಹಾಯ ಆಗ್ತದೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.